ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾದಿಗ ಸಮುದಾಯದ ಮುಖಂಡರ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. ಸಭೆ ಕುರಿತು ಸಮುದಾಯದ ಮುಖಂಡ ಕೃಷ್ಣಾಪುರ ಶಿವಯ್ಯ ಮಾತನಾಡಿ, ಇದೇ ತಿಂಗಳ ಹನ್ನೆರಡನೇ ತಾರೀಕು ಟಿ ನರಸೀಪುರದಲ್ಲಿ ಎನ್ ರಾಚಯ್ಯರವರ ಸ್ಮಾರಕದಲ್ಲಿ ಒಳ ಮೀಸಲಾತಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸುವಂತೆ ಬಿಆರ್ ಭಾಸ್ಕರ್ ಪ್ರಸಾದ್ ಮತ್ತು ಅರುಣ್ ಕುಮಾರ್ ರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವುದರಿಂದ ಕೋಟೆ ಮತ್ತು ಸರಗೂರು ತಾಲೂಕಿನಿಂದ ಸುಮಾರು ಐನೂರಕ್ಕೂ ಹೆಚ್ಚು ಜನ ಪಾಲ್ಗೊಳ್ಳುವಂತೆ ಕರೆ ನೀಡಿದರು. ಕುರ್ಣೆಗಾಲ ಬೆಟ್ಟಸ್ವಾಮಿ ಮಾತನಾಡಿ, ರಾಜ್ಯ ಸರ್ಕಾರ ಒಳ ಮೀಸಲಾತಿ ಮಾಡುವಾಗ ಮಾದಿಗ ಸಮುದಾಯಕ್ಕೆ ಹಲವಾರು ರೀತಿಯಲ್ಲಿ ಅನ್ಯಾಯವನ್ನು ಎಸಗಿದೆ. ಇದನ್ನು ಸರಿಪಡಿಸುವಂತೆ ಟಿ ನರಸೀಪುರದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಯಲ್ಲಿ ಸಮುದಾಯದ ಮುಖಂಡರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಕಾಳಪ್ಪ ಜಿಸಿ, ಚೆಲುವರಾಜು, ಡಿ ನಾಗರಾಜು, ಶಿವರಾಜು, ರವೀಶ್, ಶಿವಾಜಿ ಸೇರಿದಂತೆ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ನರಸೀಪುರ ತಾಲೂಕಿನ ದಿವಂಗತ ಮಾಜಿ ಸಚಿವರಾದಂಥ ಎನ್ ರಾಚಯ್ಯನವರ ಸಮಾಧಿಯಿಂದ ಸಮಾಧಿ ಹತ್ತಿರ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದು, ಇದರ ನೇತೃತ್ವವನ್ನು ಭಾಸ್ಕರ್ ಪ್ರಸಾದ್ರವರು ಹಾಗೂ ಅರುಣ್ ಕುಮಾರ್ ಅವರು ನಡೆಸುತ್ತಿದ್ದು, ಈ ಅನಿರ್ದಿಷ್ಟಾವಧಿಯ ಮುಷ್ಕರಕ್ಕೆ ನಮ್ಮ ಎರಡೂ ತಾಲೂಕಿನಿಂದ ಮಾದಿಗ ಸಮಾಜದ ಬಂಧುಗಳು ಸುಮಾರು ಐನೂರಕ್ಕೂ ಹೆಚ್ಚು ಜನರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿದ್ದೇವೆ. ಆದಾಗಿ ಎರಡೂ ತಾಲೂಕಿನ ಸಮಾಜದ ಮುಂಚೂಣಿಯ ಯುವ ನಾಯಕರು, ಗ್ರಾಮದ ಯಜಮಾನರುಗಳು, ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಪ್ರಗತಿಪರ ಚಿಂತಕರು, ವಿದ್ಯಾರ್ಥಿಗಳು, ಮಹಿಳಾ ಸಂಘಟನೆಗಳು ಎಲ್ಲರೂ ಒಟ್ಟುಗೂಡಿ ಈ ಅನಿರ್ದಿಷ್ಟಾವಧಿ ಮುಷ್ಕರದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡೋದಕ್ಕೆ ನಾವೆಲ್ಲ ಹಾಜರಾಗಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಪ್ರವಾಸಿ ಮಂದಿರದಲ್ಲಿ ನಮ್ಮ ಸರಗೂರು ತಾಲೂಕು ಮತ್ತು ಎಚ್ ಡಿ ಕೋಟೆ ತಾಲೂಕಿನ ನಮ್ಮ ಮಾದಿಗ ಸಮುದಾಯದ ಮುಖಂಡರುಗಳು ಇವತ್ತು ಏನು ನಾವು ಸೇರಿದ್ದೀವಿ, ಆ, ದಿನಾಂಕ ಹನ್ನೆರಡು ಹನ್ನೆರಡನೇ ತಾರೀಕು ಹನ್ನೊಂದು ಗಂಟೆಗೆ ಟಿ ನರಸೀಪುರ ತಾಲೂಕು ಎನ್ ರಾಚಯ್ಯರ ಮಾಜಿ ಸಚಿವರು ಎನ್ ರಾಚಯ್ಯರವರ ಸಮಾಧಿಯಿಂದ ಆ, ಮ- ಒಳ ಮೀಸಲಾತಿ ವಿಚಾರವಾಗಿ ಆ, ಹನ್ನ ಹನ್ನೊಂದು ಗಂಟೆಗೆ ನಾವು ಪಾದಯಾತ್ರೆ ಕೈಗೊಂಡು ಈ ಸರ್ಕಾರಕ್ಕೆ ಎಚ್ಚರಿಸಬೇಕು ಅಂತ ಹೇಳಿ ನಮ್ಮ ಎರಡು ತಾಲೂಕಿನ ಆ, ಕುಲ ಬಾಂಧವರು, ಆ, ಎಲ್ಲ ಚುನಾಯಿತ ಜನಪ್ರತಿನಿಧಿಗಳು, ಯುವಕ ಸಂಘದವರು, ಮಹಿಳೆಯರು, ಎಲ್ಲ ಮುಖಂಡರು, ಗ್ರಾಮದ ಯಜಮಾನರುಗಳು ಎಲ್ಲರೂ ಎರಡು ತಾಲೂಕಿನ ಜನಸಂಖ್ಯೆ ಜನ ಜನರು ಹೆಚ್ಚಿನದಾಗಿ ಅಂದಿನ ಹನ್ನೆರಡನೇ ತಾರೀಕು ನಡೆಯುವ ಬೃಹತ್ ರ್ಯಾಲಿ ಒಳ ಮೀಸಲಾತಿ ಹೋರಾಟಕ್ಕೆ ನಾವು ಹೆಚ್ಚಿನದಾಗಿ ಬೆಂಬಲಿಸಬೇಕು. ತಾವೆಲ್ಲರೂ ಬನ್ನಿ, ನಾವು ಬರ್ತಾ ಇದ್ದೀವಿ. ಇದು ನಮ್ಮ ಅಳಿವುಳಿವಿನ ಪ್ರಶ್ನೆ. ಮೈಸೂರು ಭಾಗದಲ್ಲಿ ನಮ್ಮನ್ನು ಸ ಏನೋ ಈ ಸಂಘಟನೆ ಇಲ್ಲ ಅಂತ ತಿಳ್ಕೊಂಡ್ರೆ ಆದ್ರಾಡಿ ಅದರ ವಿಚಾರವಾಗಿ ನಮ್ಮ ಸಮುದಾಯದವರು ಒಂದು ಸ್ಪರ್ಧೆಯಾಗಿ ತೆಗೆದುಕೊಂಡು ಹೆಚ್ಚಿನದಾಗಿ ಬರಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.